Second PUC economics, ದ್ವಿತೀಯ PUC ಅರ್ಥಶಾಸ್ತ್ರ ನಾನು ಇನ್ನೂ ಏನು ಓದಿಲ್ಲ, ಹೇಗಾದರೂ ಮಾಡಿ ಪಾಸ್ ಆಗಬೇಕು, ನನಗೆ ಎಕನಾಮಿಕ್ಸ್ ಕಷ್ಟ ಆಗ್ತಾ ಇದೆ, ಏನು ಮಾಡಲಿ, ನನಗೆ ಎಕನಾಮಿಕ್ಸ್ ಅಂದರೆ ಭಯ, ಓದೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ, ಏನು ಮಾಡಲಿ, ಪಾಸಿಂಗ್ ಪ್ಯಾಕೇಜ್ ಕೊಡಿ, ಸ್ಕೋರಿಂಗ್ ಪ್ಯಾಕೇಜ್ ಕೊಡಿ ಅಂತ ಎಲ್ಲ ಇರ್ತಿರ್ತೀರ, ಹೇಳ್ತಿರ್ತೀರ. ಈ ವಿಡಿಯೋದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿದ್ದೀನಿ. ಆ ಬ್ಲೂ ಪ್ರಿಂಟ್ ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಯಾವ್ಯಾವ ಚಾಪ್ಟರನ್ನು ಎಷ್ಟೆಷ್ಟು ಓದಬೇಕು ಏನು ಅಂತ ಇಲ್ಲೆಲ್ಲ ಕಾಣಿಸ್ತಾ ಇದೆ ನಿಮ್ಗೆ. ಈ ಒಂದು ಬ್ಲೂ ಪ್ರಿಂಟನ್ನು ಕರೆಕ್ಟಾಗಿ ಮೊದಲು ನೋಡ್ಕೊಳ್ಳಿ. ಈ ಬ್ಲೂ ಪ್ರಿಂಟ್ ಪ್ರಕಾರ ಇದೇ ಒಂದು ವಿಡಿಯೋದಲ್ಲಿ ನಾನು ಕೊನೆಗೆ ನಾನು ಏನು ಮಾಡ್ತೀನಿ, ಇಂಪಾರ್ಟೆಂಟ್ ಕ್ವಶನನ್ನು ಕೊಡ್ತಾ ಇದ್ದೀನಿ. ಇಂಪಾರ್ಟೆಂಟ್ ಕ್ವಶನ್ ಆ ಎಲ್ಲ ಚಾಪ್ಟರ್ಗಳ ಮೇಲೆ ಇಂಪಾರ್ಟೆಂಟ್ ಕ್ವಶನ್ ಕೊಟ್ಟಿದ್ದೀನಿ. 2 ಅಂಕದ ಪ್ರಶ್ನೆ, 4 ಅಂಕದ ಪ್ರಶ್ನೆ, 6 ಅಂಕದ ಪ್ರಶ್ನೆ. ಬಟ್ ನಾ ಯಾವ್ಯಾವ ಚಾಪ್ಟರನ್ನು ಈ ಬ್ಲೂ ಪ್ರಿಂಟಲ್ಲಿ ಹೇಳಿದ್ದೀನಿ ಅದಷ್ಟು ಚಾಪ್ಟರ್ನ ಓದೋ ಜವಾಬ್ದಾರಿ ನಿಮ್ಮದು. ಇದಿಷ್ಟನ್ನು ನೀವು ಮಾಡಿದರೆ ಆರಾಮಾಗಿ ಸ್ಕೋರ್ ಮಾಡ್ತಾರೆ, ಪಾಸ್ ಆಗ್ತಾರೆ. ಇದಿಷ್ಟನ್ನು ನೀವು ಮಾಡಬೇಕಾಗುತ್ತೆ. ನಡೀರಿ ಹಾಗಿದ್ರೆ ಅವು ಯಾವ್ಯಾವ ಕ್ವಶನ್ ಅಂತ ನಾನು ಹೇಳ್ತಾ ಹೋಗ್ತೇನೆ. ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal education YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ನಮ್ಮ ಒಂದು Telegram channel ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿಯ PDF notes ನಿಮ್ಗೆ ಸಿಗ್ತಾ ಇದೆ. ನಡೀರಿ ವಿಡಿಯೋನ ಶುರು ಮಾಡೋಣ.
ಈ ಒಂದು ವಿಡಿಯೋದಲ್ಲಿ ದ್ವಿತೀಯ PUC ಅರ್ಥಶಾಸ್ತ್ರ 2 ಅಂಕದ ಪ್ರಶ್ನೆ, 4 ಅಂಕದ ಪ್ರಶ್ನೆ ಮತ್ತು 6 ಅಂಕದ ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಕೊಡ್ತಾ ಇದ್ದಾನೆ. ಇಲ್ಲಿ ನೋಡಿ, 3 ಬ್ಲೂ ಪ್ರಿಂಟನ್ನು ಕೊಟ್ಟಿದ್ದಾರೆ. 3 ಬ್ಲೂ ಪ್ರಿಂಟ್ ಕೊಟ್ಟಿದ್ದಾರೆ. ಕ್ವೆಶನ್ ಸ್ವಲ್ಪ ಆ್ಯಡ್ ಮಾಡಿದ್ದಾರೆ. ವಿಚಿತ್ರ ಕ್ವಶನ್ ಅನ್ನು ಕೇಳ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಪ್ರಶ್ನೆ ಕೇಳುವಂತಹ ಒಂದು ಮಾದರಿ ಟಫ್ನೆಸ್ ಅಂತಂದ್ರೆ ಕಠಿಣತೆ ಸ್ವಲ್ಪ ಹೆಚ್ಚಾಗಿದೆ. ಏನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾರು ಪಾಸ್ ಆಗಬೇಕು, ಯಾರು ಜಸ್ಟ್ ಪಾಸ್ ಆಗಬೇಕು, ಯಾರು ಫುಲ್ ಸ್ಕೋರ್ ಮಾಡಬೇಕು, ಯಾರು ಮಿಡ್ ರೇಂಜಿಗೆ ಪಾಸ್ ಆಗಬೇಕು, ಎಕನಾಮಿಕ್ಸಲ್ಲಿ ಎಕನಾಮಿಕ್ಸ್ ಯಾರಿಗೆ ಕಷ್ಟ, don't worry about that. Just ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ನೀವು ಆರಾಮಾಗಿ 1 ಅಂಕದ 15 ಮಾರ್ಕ್ಸ್ ಬಿಟ್ಟು ಇನ್ನು ಉಳಿದ ಎಲ್ಲ ಮಾರ್ಕ್ಸನ್ನು ನೀವು ಇಲ್ಲಿ ತೆಗೆದುಕೊಳ್ತೀರಾ. 65 ಮಾರ್ಕ್ಸ್ ಈ ಒಂದು ವಿಡಿಯೋದಲ್ಲಿ ಕಲಿತಿದ್ದೀರಾ. ಜಸ್ಟ್ ವಿಡಿಯೋನ ಕೊನೆ ತನಕ ನೋಡಿ. ಹೌದು ಸ್ನೇಹಿತರೆ, ನಾನು Rahul Bidnal, ನೀವು ನೋಡ್ತಾ ಇದ್ದೀರಾ Rahul Bidnal education YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ. ಜಸ್ಟ್ ನೀವು ಈ ಒಂದು ಲಿಂಕ್ ಅಲ್ಲ ಇಲ್ಲಿ ಕ್ಲಿಕ್ ಮಾಡಿದ್ರು ಸಹ, ಪಿನ್ ಕಮೆಂಟಲ್ಲಿ ಕೊಟ್ಟಿದ್ದೇನೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರು ಸಹ ನೀವು ಹೋಗಿ ಜಾಯ್ನ್ ಆಗ್ತೀರಾ. ನಡೀರಿ ಹಾಗಿದ್ರೆ ಕ್ವಶನ್ನ ನೋಡೋಣ. ಇಲ್ಲಿ ನೋಡಿ, ಸ್ವಲ್ಪ ಕ್ವಶನನ್ನು ನಾನು ಜಾಸ್ತಿ ಕೊಡ್ತಾ ಇದ್ದೇನೆ. ಓಕೆ, ನಾನು ಕ್ವಶನ್ ಸ್ವಲ್ಪ ಜಾಸ್ತಿನೇ ಕೊಡೋದು ಯಾಕಂತಂದರೆ ಕೇಳಿಲಿ ಯಾವ ಕ್ವಶನ್ ಕೇಳ್ತಾರೆ, ಇದೇ ಕ್ವಶನ್ ನಾನು ಹೇಳ್ತೀನಿ ಏನೇನು ಮಾಡಬೇಕು ಏನೇನಿಲ್ಲ ಅಂತ. ತುಂಬ ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಕೊಡ್ತಾ ಇದ್ದೇನೆ. ಇವಿಷ್ಟಂತೂ ನೀವು ಕಡ್ಡಾಯವಾಗಿ ಓದಲೇಬೇಕು. ನೋಡಿ, ಶುರು ಮಾಡೋಣ. ಮಾದರಿ ಅರ್ಥಶಾಸ್ತ್ರ ವಿಶ್ಲೇಷಣೆ ಎಂದರೇನು? ಇದು ಒಂದನೇ ಚಾಪ್ಟರಲ್ಲಿ ಒಂದು 2 ಅಂಕದ ಪ್ರಶ್ನೆಯನ್ನು ಕೇಳಿದ್ದಾರೆ. ಆದರೆ 3 ಬ್ಲೂ ಪ್ರಿಂಟಲ್ಲಿ ನೋಡಿದರೆ 1 ಅಂಕದ ಪ್ರಶ್ನೆ ಎಲ್ಲೂ, 2 ಅಂಕದ ಪ್ರಶ್ನೆ ಒಂದನೇ ಅಧ್ಯಾಯದಿಂದ ಕೇಳಿಲ್ಲ. ಹಾಗಾಗಿ ಜಸ್ಟ್ ಒಂದ್ಸಲ ಗ್ಲಾನ್ಸ್ ಮಾಡ್ಕೊಳ್ಳಿ. Compulsory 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 compulsory. ಇದು ಫಿಕ್ಸ್ ಪ್ರಶ್ನೆ. ಇದು ಏನಿದೆಯಲ್ಲ 8ನೇ ಪ್ರಶ್ನೆ, ಮಾರುಕಟ್ಟೆಯಲ್ಲಿ ಕೂಲಿಯು ಹೇಗೆ ನಿರ್ಧಾರವಾಗುತ್ತೆ? ಫಿಕ್ಸ್ ಪ್ರಶ್ನೆ. 4 ಉತ್ಪಾದನಾಂಗಗಳಾವು, ಅವುಗಳ ಪ್ರತಿಫಲಗಳನ್ನು ಹೆಸರಿಸಿ. ಫಿಕ್ಸ್ ಪ್ರಶ್ನೆ. ಅಧಿಕ ಬೇಡಿಕೆ ಅಧಿಕ ಪೂರೈಕೆಗಳ ನಡುವಿನ ವ್ಯತ್ಯಾಸ ಇಂಪಾರ್ಟೆಂಟ್. ಬಾಹ್ಯತೆ ಎಂದರೇನು? ಇದರ 2 ವಿಧಗಳನ್ನು ತಿಳಿಸಿ, ಇಂಪಾರ್ಟೆಂಟ್ ಪ್ರಶ್ನೆ. ಅದೇ ರೀತಿ ಅನುಭೋಗ ಬಿಂಬಕದ 2 ಭಾಗಗಳಾವು, ಹೂಡಿಕೆ ಬಿಂಬಕ ಅಥವಾ ಅನುಭೋಗ ಬಿಂಬಕ. ಇವೆರಡು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಫಿಕ್ಸ್ ಬರೆದಿಟ್ಕೊಂಡ್ಬಿಡಿ. ಇಲ್ಲಿ ಸ್ವಲ್ಪ ಒಂದು ಹೊಸ ಪ್ರಶ್ನೆ ಯಾವ ರೀತಿ ಆ್ಯಡ್ ಮಾಡಿದ್ದಾರೆ ನೋಡಿ. ಪ್ರಶ್ನೆ ಅದೇ ಕೇಳ್ತಾರೆ, ಬಟ್ ಕೇಳುವಂತಹ ಒಂದು ರೀತಿ ವಿಧಾನವನ್ನ ಇಲ್ಲಿ ಚೇಂಜ್ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಅಂತಂದ್ರೆ, ಕೇಂದ್ರ ಸರ್ಕಾರದ ಯಾವುದಾದ್ರೂ 2 ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆಗಳನ್ನ ಹೆಸರಿಸಿ.
ಇಲ್ಲಿ ಹೆಸರಿಸಿ ಅಂತ ಆಯಿತು. ವ್ಯಾಪಾರ ಬಾಕಿಯ ವಿಧಗಳಾವು? ಈ ಒಂದು ಪ್ರಶ್ನೆ ಡಿಫ್ರೆಂಟ್ ಇದೆ, ಚೇಂಜ್ ಇದೆ. ಈ ಪ್ರಶ್ನೆಯನ್ನು ಫಿಕ್ಸ್. ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆ ಅನ್ನ ಹೆಸರಿಸಿ ಅಂತ ಪ್ರಶ್ನೆ ಇದೆ. ಯಾವ್ಯಾವ ಇದೆ ಅದನ್ನು 2 ಮಾರ್ಕ್ಸ್ ಇಲ್ಲಿ ಬರಿಬೇಕಾಗುತ್ತೆ. ಅದೇ ರೀತಿ ವ್ಯಾಪಾರ ಬಾಕಿ ಮತ್ತು ಅದರ ವ್ಯಾಪಾರ ಬಾಕಿ ವಿಧಗಳಾವು ಅದನ್ನು ಬರಿಬೇಕು. ಇಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ಬಂತು ನೋಡಿ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಪೂರೈಕೆ ರೇಖೆಗಳು ಎರಡು ಏಕಕಾಲಕ್ಕೆ ಪಲ್ಲಟಗೊಂಡಾಗ ಸಂಭವಿಸುವ ಯಾವುದಾದರೂ ಎರಡು ಸಂಭವನೀಯ ವಿಧಾನಗಳನ್ನು ಬರೆಯಿರಿ. ಇದನ್ನ ಇಂಪಾರ್ಟೆಂಟ್. ಇದೊಂದು ಹೊಸ ಪ್ರಶ್ನೆಯನ್ನ ಆ್ಯಡ್ ಮಾಡಿದ್ದಾರೆ, ಇದೊಂಥರ ಡಿಫ್ರೆಂಟ್ ಪ್ರಶ್ನೆ. ಈ ರೀತಿ ಇದನ್ನ ನೀವು ಕಲೀಲೇಬೇಕಾಗುತ್ತೆ. ನೋಡಿ, ನೈಜ GDP ರೂಪಾಯಿ 300, ನಾಮಮಾತ್ರ GDP 330 ಆದರೆ GDP ಅನಪ್ರಸರಣಕವನ್ನ ಲೆಕ್ಕ ಮಾಡಿ ಅಂತ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆ ಕೇಳುವಂತ ಒಂದು ಸಾಧ್ಯತೆ ಇದೆ. ಇದನ್ನ ನೀವು ಕಂಪಲ್ಸರಿಯಾಗಿ ನೋಡ್ಕೊಂಬಿಡಿ. ನಾನು ಹೇಳಿದೆ ಅನುಭೋಗ ಬಿಂಬಕ ಅಥವಾ ಹೂಡಿಕೆ ಬಿಂಬಕ ಅಂತ. ಇಲ್ಲಿ ಹೂಡಿಕೆ ಗುಣಕದ ಅರ್ಥವನ್ನ ಬರೆಯಿರಿ, ಅದೇ ಎಲ್ಲ ಒಂದೇ ಆಗುತ್ತೆ. ನೀವು ಇದನ್ನ ಕರೆಕ್ಟಾಗಿ ನೋಡ್ಕೊಂಬಿಡಿ. ಸರ್ಕಾರದ ಮುಂಗಡ ಪತ್ರದ ಯಾವುದಾದ್ರೂ ಎರಡು ಉದ್ದೇಶ ಹೊಸ RBIನ ಫಿಕ್ಸ್ ಪ್ರಶ್ನೆ. RBIನ ಹೊಸ ವರ್ಗೀಕರಣದ ಪ್ರಕಾರ ಸಂದಾಯ ಬಾಕಿಯ 3 ಖಾತೆಗಳನ್ನು ಹೆಸರಿಸಿ. ಸಂದಾಯ ಬಾಕಿಯ ವಿಧಗಳು ಪ್ರಶ್ನೆ ರಿಪೀಟ್ ಆಗಿದೆ. ಈ ನೋಡಿ, ಯಾಕೆ ಈ ಪ್ರಶ್ನೆಯನ್ನು ಮತ್ತೆ ಬರ್ದಿದ್ದೀನಿ ಅಂತಂದ್ರೆ RBIನ ಹೊಸ ವರ್ಗೀಕರಣದ ಪ್ರಕಾರ ಅಂತ ಇಲ್ಲಿ ಒಂದು ಕ್ವಶನ್ ಟ್ಯಾಗ್ ಅನ್ನು ಹಾಕಿದ್ದಾರೆ. ಸೊ ಇದನ್ನ ಬಿಟ್ಟು ನೋಡಿದ್ರೆ ಸಂದಾಯ ಬಾಕಿಯ 3 ಖಾತೆಗಳನ್ನು ಹೆಸರಿಸಿ ಪ್ರಶ್ನೆ ರಿಪೀಟ್ ಆಗಿದೆ. ಇಲ್ಲಿ ಆಲ್ರೆಡಿ ಹಿಂದೆ ಒಂದ್ಸಲ ಅದನ್ನು ಟೈಪ್ ಮಾಡಿದೆ ನೋಡಿ. ಈಗ GDP ಲೆಕ್ಕಾಚಾರ ಮಾಡುವ ಒಂದು 3 ವಿಧಾನ, ಹಣದ ಬೇಡಿಕೆ 2 ಉದ್ದೇಶ, ಅದರದ್ದೇನು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಅಂತ 2 ಬರೆದ್ರೆ ಮುಗೀತು. ಮಿಗುತೆ ಮುಂಗಡ ಪತ್ರ ಮತ್ತು ಕೊರತೆ ಮುಂಗಡ ಪತ್ರ ಅದರ ನಡುವೆ ಇರತಕ್ಕಂಥ ವ್ಯತ್ಯಾಸ. ಮೂಲ ಆರ್ಥಿಕ ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ಪುಕ್ಕಟೆ ಸವಾರರೆಂದರೆ ಯಾರು? ಇಂಪಾರ್ಟೆಂಟ್ ಪ್ರಶ್ನೆ. ಇವೆಲ್ಲವನ್ನು ಓದ್ಬೇಕಾ? ನಾನು ಹೇಳ್ತೀನಿ ಏನು ಮಾಡ್ಬೇಕಂತ. ಎಲ್ಲ ಪ್ರಶ್ನೆಗಳನ್ನು ಓದಿದರೆ ಉತ್ತಮ. ಆದರೆ ನಾನೊಂದು ಬ್ಲೂ ಪ್ರಿಂಟನ್ನು ಕೊಟ್ಟಿದ್ದೆ. ನನ್ನ ಒಂದು ಬ್ಲೂ ಪ್ರಿಂಟನ್ನು ನೀವೇನಾದರೂ ನೋಡಿಲ್ಲ ಅಂತಂದರೆ ಅರ್ಥಶಾಸ್ತ್ರದ ಮೇಲೆ ಒಂದು ಬ್ಲೂ ಪ್ರಿಂಟನ್ನು ಮಾಡಿದ್ದೇನೆ. ಅದೇ ಬ್ಲೂ ಪ್ರಿಂಟ್ ಪ್ರಕಾರ ಇಲ್ಲಿ ಪ್ರಶ್ನೆಯನ್ನು ತೆಗೆದಿದ್ದೆ ನಾನು, ಯಾವುದು ಇಂಪಾರ್ಟೆಂಟ್ ಅಂತ. ನೀವು ಈ 2 ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗಿ. ಪ್ರಶ್ನೆ ಸ್ವಲ್ಪ ರಿಪೀಟ್ ಆಗಿವೆ, ಇವೇ ಪ್ರಶ್ನೆ ರಿಪೀಟ್ ಆಗಿವೆ. ಈ 2 ಅಂಕದ ಪ್ರಶ್ನೆ ಆಯಿತು. 4 ಅಂಕದ ಪ್ರಶ್ನೆಯನ್ನು ನಾನು ನೋಡ್ತಾ ಹೋಗ್ತೇನೆ. ಈಗ 4 ಅಂಕದ ಪ್ರಶ್ನೆಯಲ್ಲಿ ನೋಡಿ, ಒಂದು ಆರ್ಥಿಕತೆಯ 3 ಕೇಂದ್ರೀಯ ಸಮಸ್ಯೆಗಳು ಫಿಕ್ಸ್ ಪ್ರಶ್ನೆ ಬರುವಂಥ ಸಾಧ್ಯತೆ ಇದೆ, ಈ ಸಲ ಬರುವಂಥ ಸಾಧ್ಯತೆ ಇದೆ. ಸಾಮಾನ್ಯ ಸರಕು ಕೆಳದರ್ಜೆ ಸರಕು ನಡುವೆ ವ್ಯತ್ಯಾಸ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಲಕ್ಷಣ ಫಿಕ್ಸ್ ಪ್ರಶ್ನೆ, ಬೆಲೆ ಮಿತಿ ಎಂದರೇನು ರೇಖಾಚಿತ್ರದೊಂದಿಗೆ ವಿವರಿಸಿ ಇಂಪಾರ್ಟೆಂಟ್ ಪ್ರಶ್ನೆ. ಬಂಡವಾಳಶಾಹಿ ಇಲ್ಲಿ ಸಮಗ್ರ ಅರ್ಥಶಾಸ್ತ್ರದಲ್ಲಿ 1ನೇ ಅಧ್ಯಾಯದಲ್ಲಿ ಇಲ್ಲಿ ಈ ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. RBIನ ಕಾರ್ಯಗಳನ್ನು ವಿವರಿಸಿ. ನೋಡಿ, RBIನ ವಿಸ್ತರಿಸಿ ಅವರೇ ಕೊಟ್ಟು ಬಿಟ್ಟಿದ್ದಾರೆ. RBIನ ಕಾರ್ಯವನ್ನು ವಿವರಿಸಿ ಅಂತ ಪ್ರಶ್ನೆ ಇದೆ, ಬಟ್ ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. 5-6 ಪಾಯಿಂಟ್ ಇದೆ, ಬರೆದ್ಬಿಡಿ. ಸಂದಾಯ ಬಾಕಿ ಚಾಲ್ತಿ ಖಾತೆ ಪಟವನ್ನು ಬರೆಯಿರಿ. ಈ ಚಾಲ್ತಿ ಖಾತೆಯ ಭಾಗಗಳ ಪಟವನ್ನು ಬರೆಯಿರಿ ಅಂತ ಪ್ರಶ್ನೆ ಇದೆ. ಇದನ್ನೊಂದು ಕ್ವಶನ್ ಅನ್ನು ಇಲ್ಲಿ ಆಡ್ ಮಾಡಿದ್ದಾರೆ ಪ್ರಶ್ನೆ ಪತ್ರಿಕೆಯಲ್ಲಿ. ಆಸ್ it is ಅದೇ ನಾನು ಫಾಲೋ ಅಪ್ ಮಾಡಬೇಕಾಗತ್ತೆ. ಸ್ಥಗಿತತೆ ಬಿಂದು, ಸಾಮಾನ್ಯ ಲಾಭ, ಸಮಸ್ಥಿತಿ ಬಿಂದುಗಳ ಕುರಿತು ಬರೆಯಿರಿ, ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ. ಹೊಸ ಪ್ರಶ್ನೆ ಆ್ಯಡ್ ಮಾಡಿದ್ದಾರೆ, ಬಟ್ ಇದು ಹಳೆ ಪ್ರಶ್ನೆ ಇದು. ಈ ಸಲ ಇದನ್ನು ಮತ್ತೆ ಮತ್ತೆ ಬರೀಬೇಕಾಗತ್ತೆ. ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ದೇಶ ಎರಡರಲ್ಲಿ ಸರ್ಕಾರ ಮತ್ತು ಕುಟುಂಬ ವಲಯಗಳ ಪಾತ್ರವನ್ನು ವಿವರಿಸಿ. ಇದು ಜನರಲ್ ನಾಲೆಜ್ ಪ್ರಶ್ನೆ ಆಗುತ್ತೆ. ಇದನ್ನು ಒಂದು ಸ್ವಲ್ಪ ಓದಬೇಕಾಗುತ್ತೆ. ಸ್ವಲ್ಪ ಈ ಒಂದು ಪ್ರಶ್ನೆ ಮೇಲೆ ನಾನು ಸಪ್ರೇಟಾಗಿ ವಿಡಿಯೋನ ಮಾಡಿಬಿಡ್ತೀನಿ, ಒಂದು ನಿಮ್ಗೆ ಕಲಿಸ್ಕೊಡ್ತೀನಿ ಯಾವ ರೀತಿ ಬರೀಬೇಕಂತ. ಇದು ಇಂಪಾರ್ಟೆಂಟ್ ಪ್ರಶ್ನೆ. ಆರ್ಥಿಕತೆಯ ವೃತ್ತಾಕಾರದ ಚಲನೆಯನ್ನ ಪಟದ ಸಹಾಯದೊಂದಿಗೆ ವಿವರಿಸಿ ಅಂತ ಇದೆ. ಚಿತ್ರವನ್ನು ತೆಗಿಬೇಕಾಗುತ್ತೆ, ಅಷ್ಟೇ ಇಂಪಾರ್ಟೆಂಟ್. ಹಣದ ಶಾಸನಬದ್ಧ ವ್ಯಾಖ್ಯಾನಗಳನ್ನು ಕುರಿತು ಬರೆಯಿರಿ. ಸಮಗ್ರ ಸಮತೋಲನ ಪೂರೈಕೆ ಭಾಗವನ್ನ ರೇಖಾಚಿತ್ರದ ಒಂದಿಗೆ ವಿವರಿಸಿ. ಇವು ಎರಡು ಪ್ರಶ್ನೆ ಇದೆ, ಎರಡು ಪ್ರಶ್ನೆ ನೀವು ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳನ್ನು ವಿವರಿಸಿ, ಇಂಪಾರ್ಟೆಂಟ್ ಪ್ರಶ್ನೆ. ಒಂದು ಸರಳ ಆರ್ಥಿಕತೆಯಲ್ಲಿ ಕೃಷಿ, ಕುಟುಂಬ, ನೇಕಾರ, ಶಿಕ್ಷಕರು ಸಂಪನ್ಮೂಲಗಳನ್ನು ಹೇಗೆ ಬಳಸಿ ತಮ್ಮ ಅಗತ್ಯತೆಗಳನ್ನು, ಇಂಪಾರ್ಟೆಂಟ್. ಬದಲಿ ಸರಕು, ಪೂರಕ ಸರಕು. ಇಲ್ಲಿ ಇನ್ನೊಂದು ಕೇಳುವ, ಉತ್ಪಾದನಾ ಸಾಧ್ಯತಾ ಗಡಿ ಆಗಿದ್ರೆ ಉತ್ಪಾದನಾ ಸಾಧ್ಯತಾ ಗಡಿಯನ್ನ ಈಗ ಆಲ್ರೆಡಿ ಹಿಂದೆ 2024ರಲ್ಲಿ ಕೇಳಿದ್ದಾರೆ. ಅದೇ ಪ್ರಶ್ನೆ ಮತ್ತೆ ಇಲ್ಲಿ ಕೇಳಲ್ಲ, ಚೇಂಜ್ ಆಗಿದೆ. ಯಾಕಂತಂದ್ರೆ ಕ್ವಶನ್ ಕೇಳುವಂತಹ ಒಂದು ರೀತಿ ಟಫ್ನೆಸ್ ಜಾಸ್ತಿ ಆಗಿದೆ. ಸಮಗ್ರ ಅರ್ಥಶಾಸ್ತ್ರವು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕಿಂತ ಯಾವ ರೀತಿ ಭಿನ್ನವಾಗಿದೆ, 5 ಅಂಕದ ಪ್ರಶ್ನೆ. ಬಾಹ್ಯತೆ ಕುರಿತು ಟಿಪ್ಪಣಿ ಬರೆಯಿರಿ, ಒಂದು 5 ಅಂಕದ ಪ್ರಶ್ನೆ. ಹಣವು ಲೆಕ್ಕದ ಅತ್ಯಂತ ಅನುಕೂಲಕರ ಘಟಕವಾಗಿದೆ ಎಂದು ಕಾರ್ಯನಿರ್ವಹಿಸಿ, ಇದು 6 ಅಂಕದ ಪ್ರಶ್ನೆ. ಇದು 4 ಅಂಕ 6 ಅಂಕಕ್ಕಂತ ಓದ್ಕೊಂಡ್ಬಿಡಿ, 6 ಅಂಕದ ಪ್ರಶ್ನೆಯಲ್ಲಿ ಇದು ಬರುತ್ತೆ, 4 ಅಂಕಕ್ಕೆ ಅದು ನಿಮಗೆ ಯೂಸ್ ಆಗುತ್ತೆ. ಸಮಗ್ರ ಆರ್ಥಿಕತೆಯ ಸಮತೋಲನದ ಪೂರೈಕೆ ಭಾಗವನ್ನು ರೇಖಾಚಿತ್ರದ ಸಹಾಯ, ಕ್ವಶನ್ ಮತ್ತೆ ಇಲ್ಲಿ ರಿಪೀಟ್ ಆಗಿದೆ. ಇನ್ನೊಂದು ನೋಡಿ, ಇದನ್ನು ಬಿಟ್ಬಿಡಿ, ಇದಾಯ್ತು. ಬಜೆಟ್ ರೇಖೆ ಇಳಿಜಾರಿನ ನಿಷ್ಪತ್ತಿಯನ್ನು ರೇಖಾಚಿತ್ರದ ಸಹಾಯದೊಂದಿಗೆ ವಿವರಿಸಿ, ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ. ಮಾರುಕಟ್ಟೆಯ ಸಮತೋಲನದ ಮೇಲೆ ಉದ್ಯಮ ಘಟಕಗಳ ಮುಕ್ತ ಪ್ರವೇಶವನ್ನ ನಿರ್ಗಮನದಿಂದ ಆಗುವ ಪರಿಣಾಮವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಇದು ಮೂರನೇ ಅಥವಾ ನಾಲ್ಕನೇ ಚಾಪ್ಟರ್ ಅಲ್ಲಿ ಬರ್ಬೋದು ನೋಡಿ, ಈ ಪ್ರಶ್ನೆ ಇಂಪಾರ್ಟೆಂಟ್. ಬದಲಿ ಸರಕು ಪೂರಕ ಸರಕುಗಳ ನಡುವಿನ ವ್ಯತ್ಯಾಸ. ಅನುಭೋಗ ಬಿಂಬಕವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ವ್ಯಾಪಾರ ಬಾಕಿಯ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ. ಇಲ್ಲಿ ಕ್ವಶನ್ ಮುಗೀತು, 2 ಕ್ವಶನ್ ಆಯಿತು. ಕಂದಾಯ ವೆಚ್ಚ, ಬಂಡವಾಳ ವೆಚ್ಚದ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಯಾವಾಗ ಇದು 2 ಅಂಕಕ್ಕೆ ಬರ್ತಾ ಇದೆ, ಇನ್ನೊಂದು 2 ಪ್ರಶ್ನೆಯನ್ನ 2 ಪಾಯಿಂಟ್ಗಳನ್ನ ಜಾಸ್ತಿ ಓದ್ಕೊಂಡ್ಬಿಡಿ, 4 ಅಂಕಕ್ಕೆ ಅದ್ರಲ್ಲಿ ಬಂದ್ಬಿಡುತ್ತೆ. ಬೆಲೆ ಮಿತಿ ಎಂದರೇನು? ಕ್ವಶನ್ ರಿಪೀಟ್ ಆಗಿದೆ, ಹಿಂದೆ ಆ ಕ್ವಶನ್ ಅನ್ನ ನೋಡಿದ್ವಿ ನಾವು. ಒಟ್ಟು ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ, ಇದು 2 ಅಂಕಕ್ಕೆ ಬರುವಂತ ಪ್ರಶ್ನೆ. 4 ಅಂಕಕ್ಕಂತ ಓದ್ಕೊಂಡ್ಬಿಡಿ, 2 ಅಂಕಕ್ಕೂ ಬರುತ್ತೆ. ಔದಾಸೀನ್ಯ ನಕ್ಷೆಯನ್ನ ರೇಖಾಚಿತ್ರದೊಂದಿಗೆ ವಿವರಿಸಿ, ಇಂಪಾರ್ಟೆಂಟ್. ಈಗ 6 ಅಂಕದ ಪ್ರಶ್ನೆಯನ್ನ ನಾನಿಲ್ಲಿ ಕೊಡ್ತಾ ಇದ್ದೇನೆ. ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳನ್ನ ರೇಖಾಚಿತ್ರದೊಂದಿಗೆ ವಿವರಿಸಿ, ಇಂಪಾರ್ಟೆಂಟ್ ಪ್ರಶ್ನೆ. ಸಮಗ್ರ ಆರ್ಥಿಕ ಅನನ್ಯತೆಗಳನ್ನ ವಿವರಿಸಿ, ಇಂಪಾರ್ಟೆಂಟ್ ಫಿಕ್ಸ್ ಪ್ರಶ್ನೆ. ವಾಣಿಜ್ಯ ಬ್ಯಾಂಕು, ಇದು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಮೂರನೇ ಒಂದು ಅಧ್ಯಾಯದಲ್ಲಿ ಬರ್ತಕ್ಕಂಥ ಪ್ರಶ್ನೆ. ವಾಣಿಜ್ಯ ಬ್ಯಾಂಕುಗಳ ಠೇವಣಿ ಮತ್ತು ಸಾಲ ಪತ್ತು ನಿರ್ಮಾಣ ಪ್ರಕ್ರಿಯೆ ಮೇಲೆ ಅಕ್ಕಸಾಲಿಗೆ ಚೀನಿ ವರ್ಲಾಲನ ಕಥೆಯನ್ನ ಬರೆಯಿರಿ. ಇಲ್ಲಿ ಬ ಆಗಿದೆ, ವ ಆಗ್ಬೇಕಾಯ್ತು, ಬರೆಯಿರಿ. ಇಲ್ಲಿ ಇಷ್ಟು ಪ್ರಶ್ನೆ ಆಯಿತು. ಇದು ಒಂದು ಇಂಪಾರ್ಟೆಂಟ್ ಪ್ರಶ್ನೆ. ಸರ್ಕಾರದ ಮುಂಗಡ ಪತ್ರದ ಸ್ವೀಕೃತಿಗಳ ವರ್ಗೀಕರಣವನ್ನು ವಿವರಿಸಿ, ಇಂಪಾರ್ಟೆಂಟ್ ಪ್ರಶ್ನೆ.
ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಅನುಭೋಗಿ ಆದರ್ಶ ಆಯ್ಕೆಯನ್ನು ರೇಖಾಚಿತ್ರದ ಸಹಾಯದೊಂದಿಗೆ ವಿವರಿಸಿ. GDP ಒಂದು ಯೋಗಕ್ಷೇಮದ ಸೂಚ್ಯಂಕವಾಗಿ ಬಳಸಿಕೊಳ್ಳುವುದರ ಮಿತಿಗಳನ್ನು ವಿಶದಪಡಿಸಿ. ಇದು ಪ್ರಶ್ನೆ ಏನಂತಂದ್ರೆ ರಿಪೀಟ್ ಆಗಿದೆ ಈ ಪ್ರಶ್ನೆ. GDPಯನ್ನು ಲೆಕ್ಕಾಚಾರ ಮಾಡುವ ಮೂರು ಕ್ವಶನ್, ಮೂರು ವಿಧಾನಗಳೇನಿದೆಯಲ್ಲ ಅದೇ ಪ್ರಶ್ನೆಯನ್ನು ಇಲ್ಲಿ ಡಿಫ್ರೆಂಟ್ ಆಗಿ ಕೇಳಿದ್ದಾರೆ. ಇದನ್ನು ನೀವು ಬರೀಬೇಕು. ಹಣದ ಕಾರ್ಯಗಳು ಗೊತ್ತಿರ್ತಕ್ಕಂಥದ್ದೇ ಇಂಪಾರ್ಟೆಂಟ್ ಪ್ರಶ್ನೆ ಅದು. ಇಂಗ್ಲೀಷ್ ಮೀಡಿಯಂ ಅವ್ರದ್ದು ನೆಕ್ಸ್ಟ್ ಹೇಳ್ತಾ ಇದ್ದೇನೆ. ಇಂಗ್ಲೀಷ್ ಮೀಡಿಯಂ ನೆಕ್ಸ್ಟ್ ಇದು ಮುಗಿದ ತಕ್ಷಣ ಅದೇ ಹೇಳ್ತೀನಿ. ತೆರಿಗೆಗಳ ಬದಲಾವಣೆಗಳಿಂದ ಅನುಭೋಗ ಮತ್ತು ಉತ್ಪನ್ನದ ಮೇಲಾಗುವ ಪರಿಣಾಮಗಳನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ. ಹೊಸ ಪ್ರಶ್ನೆ. ಈ ರೀತಿ ಯಾವ್ಯಾವ ಹೊಸ ಪ್ರಶ್ನೆ ಅಂತ ಹೇಳ್ತಾ ಇದ್ದೀನಿ, ಆ ಎಲ್ಲ ಪ್ರಶ್ನೆಗಳ ಮೇಲೆ ಒಂದೊಂದು ಸಪ್ರೇಟ್ ಆಗಿ ವಿಡಿಯೋ ಮಾಡ್ತೀನಿ. Don't worry about that. ಇಳಿಮುಖ ಸೀಮಾಂತ ತುಷ್ಟಿಗುಣ ಫಿಕ್ಸ್ ಪ್ರಶ್ನೆ. ಇದು ಹೋದ ಸಲ ಕೇಳಿದ್ದಾರೆ, ಬಟ್ ಈ ಸಲ ಕೇಳ್ತಾರೆ ಅಂತ ಏನೂ ಇಲ್ಲ. ಬಟ್ ಇದನ್ನು ಓದಲೇಬೇಕಾಗುತ್ತೆ. ಅನ್ಫಾರ್ಚುನೇಟ್ಲಿ ಅನ್ಪ್ರಿಡಿಕ್ಟಬಲ್ ಕೇಳಿದ್ರು ಕೇಳಿದ್ರು ಹೇಳಕ್ ಬರಲ್ಲ. ಸ್ಥಿರ ಉದ್ಯಮ ಘಟಕಗಳೊಂದಿಗೆ ಮಾರುಕಟ್ಟೆ ಸಮತೋಲನದ ರೇಖಾಚಿತ್ರದ ಸಹಾಯದೊಂದಿಗೆ ವಿವರಿಸಿ. ಇದಿಷ್ಟಾಯ್ತು. ಸಂದಾಯ ಬಾಕಿಯ ಟಿಪ್ಪಣಿ ಬರೆಯಿರಿ. ಇಲ್ಲಿ 4 ಅಂಕಕ್ಕೂ ಬಂದಿತ್ತು ಪ್ರಶ್ನೆ, 6 ಅಂಕಕ್ಕೂ ಬರ್ತಾ ಇದೆ. 6 ಅಂಕಕ್ಕಂತ ಓದ್ಕೊಳ್ಳಿ, ಕೇಳಿದ್ರೆ 4 ಅಂಕಕ್ಕೂ ಕೇಳ್ಬೋದು. ಇದಿಷ್ಟಾಯ್ತು. ನೆಕ್ಸ್ಟ್ ಇದು 5ನೇ ಅಧ್ಯಾಯದಲ್ಲಿ ಬರ್ತಕ್ಕಂಥದ್ದು. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳು ಏಕಕಾಲದಲ್ಲಿ ಪಲ್ಲಟಗೊಂಡಾಗ ಇದನ್ನ ರೇಖಾಚಿತ್ರದೊಂದಿಗೆ ವಿವರಿಸಿ. ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ, ಇದನ್ನ ನೋಡ್ಕೊಂಬಿಡಿ. ವಿವಿಧ ಅಲ್ಪಾವಧಿ ವೆಚ್ಚಗಳನ್ನು, ಇದು 4 ಅಂಕಕ್ಕೆ ಪ್ರಶ್ನೆ ಕೇಳಿದ್ರು, 6 ಅಂಕಕ್ಕಂತ ಓದ್ಕೊಳ್ಳಿ, 4 ಅಂಕಕ್ಕೂ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದ್ರೆ 3 ಕ್ವಶನ್ ಪೇಪರ್, 3 ಮಾಡೆಲ್ ಕ್ವಶನ್ ಪೇಪರ್ ಇದೆ, 3 ಬ್ಲೂ ಪ್ರಿಂಟ್ ಇದೆ. ಸೊ ಇವಿಷ್ಟು ಪ್ರಶ್ನೆನ ಕಡ್ಡಾಯವಾಗಿ ಓದಲೇಬೇಕು. ಇದು ಒಂದು ಪ್ರಶ್ನೆ ಮೇಲೆ ನಾನು ಫುಲ್ ವಿಡಿಯೋ ಮಾಡ್ತೀನಿ. ಯಾಕಂತಂದ್ರೆ ಇಲ್ಲಿ ಡಾಟಾ ಚೇಂಜ್ ಆಗುತ್ತೆ. ಈ ಏನು ಡಾಟಾ ಇದೆಯಲ್ಲ, ಈ ಡಾಟಾ ಎಲ್ಲ ಚೇಂಜ್ ಮಾಡ್ತಾರೆ. ನಾನು ಹೇಳ್ತೀನಿ ಯಾವ ರೀತಿ ಲೆಕ್ಕ ಮಾಡಿ ಬರೀಬೇಕಂತ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನೇ ನಿಮಗೆ ಹೇಳ್ಕೊಡ್ತೀನಿ. ಈ ಇಂಗ್ಲೀಷ್ ಮೀಡಿಯಂ ಕ್ವಶನ್ಸನ್ನು ನೋಡೋದಾದ್ರೆ ಇಲ್ಲಿ these are all 2 marks questions. You may see what is the analysis of model economics, define the law of demand, ಬೇಡಿಕೆ ನಿಯಮ. ಇವೆಲ್ಲ ಪ್ರಶ್ನೆಯನ್ನು ನೀವು ಲಿಟ್ರಲಿ ಇವಿಷ್ಟು ಪ್ರಶ್ನೆಯನ್ನು ನೀವು ಓದಲೇಬೇಕಾಗುತ್ತೆ. It's mandatory. 4 marks question. These are 4 marks question. Now we are saying explain the 3 central problems of an economy. Next important prashne. You have to read these. Even though I made a blueprint in my previous videos, just you visit my channel and you may watch that. You must watch that. It's an essential video for you. Then after come back and cross check these questions. You will see what you have to read, what you don't have to read. Okay, 6 marks question. These are 6 marks questions.
Some of them. Okay, ಈಗ ಒಂದು ಇಂಪಾರ್ಟೆಂಟ್ ನೋಟಿಸ್, ಒಂದು ಇಂಪಾರ್ಟೆಂಟ್ ಏನಂತಂದರೆ, ಈಗ ಇವಿಷ್ಟೆಲ್ಲ ಇಂಪಾರ್ಟೆಂಟ್ ಎಲ್ಲ ಕ್ವಶನ್ ಕೊಟ್ಟಿದ್ದೀನಿ, ಆಯಿತಾ? ಇಂಪಾರ್ಟೆಂಟ್ ಕ್ವಶನ್ ಕೊಟ್ಟಾದ ನಂತರ ಏನು ಮಾಡಬೇಕಂದ್ರೆ, ಬ್ಲೂ ಪ್ರಿಂಟ್ ಮೇಲೆ ಒಂದು ವೀಡಿಯೋನ ಮಾಡಿದ್ದೆ. ಆ ಬ್ಲೂ ಪ್ರಿಂಟ್ ಮೇಲೆ ವೀಡಿಯೋನ ನೋಡಿ ಈ ಕ್ವಶನ್ ಎಲ್ಲ ನೀವು ಅಪ್ಲೈ ಮಾಡ್ಕೊಳ್ಳಿ. ಅಂದರೆ ನಿಮ್ಗದು ಈಸಿ ಆಗುತ್ತೆ. ಎಲ್ಲ ಪ್ರಶ್ನೆನ ಓದುವಂಥ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಅಷ್ಟನ್ನು ಮಾಡಿ. ಮತ್ತೆ ಮುಂದೆ ಬರತಕ್ಕಂಥ ವೀಡಿಯೋದಲ್ಲಿ ಯಾವ್ಯಾವ ಹೊಸ ಕ್ವಶನ್ ಏನು ಆ್ಯಡ್ ಮಾಡಿದಾರಲ್ಲ, ನ್ಯೂ ಕ್ವಶನ್ಸ್ ಆ್ಯಡ್ ಮಾಡಿದಾರೆ ಒಂದು ಸ್ವಲ್ಪ, ಅವನ್ನೆಲ್ಲವನ್ನ ನಾನು ವೀಡಿಯೋ ಮಾಡಿ ನಿಮಗೆ ಕಲಿಸ್ಕೊಡ್ತೀನಿ. ನಮ್ಮ ಟೆಲಿಗ್ರಾಮ್ ಚಾನಲಿಗೆ ಹೋಗಿ ಜಾಯ್ನ್ ಆಗಿ ಈ ಒಂದು PDF ಅನ್ನು ಕೊಡ್ತಾ ಇದ್ದೇನೆ. ಮತ್ತೆ ಮುಂದಿನ ಒಂದು ವೀಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.